ಎಲ್ಲರಿಗೂ ನಮಸ್ಕಾರಗಳು. 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. 79ನೇ ಸ್ವಾತಂತ್ರ್ಯೋತ್ಸವದ GanakaRanga ಕಥಾಸ್ಪರ್ಧೆ ಆಯೋಜನೆ GanakaRanga ರಿಜಿಸ್ಟರ್ ಧಾರವಾಡ. ಹೆಸರು ಜುಬೇದಾ ನಾಯಕ, ಅರಣ್ಯ ಪ್ರೇರಕಿ, ಲೇಖಕಿ, ಗುರುಭವನದ ಹತ್ತಿರ, ರಾಜೇಂದ್ರ ನಗರ, ಹಾವೇರಿ 581110. ಕಥೆಯ ಶೀರ್ಷಿಕೆ ಸೇಡು. 1971ರಲ್ಲಿ ನಡೆದ ಪ್ರಸಂಗ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳ ನಡುವೆ ಯುದ್ಧ ಪ್ರಾರಂಭವಾಗಿತ್ತು. ಎರಡು ದೇಶಗಳ ಮಧ್ಯದಲ್ಲಿ ನಮ್ಮ ಭಾರತ ದೇಶವಿದ್ದುದರಿಂದ ಪಾಕಿಸ್ತಾನಿ ಸೈನಿಕರು ಗಡಿಗಳಲ್ಲಿ ಬಿಡಾರ ಹೂಡಿದ್ದರು. ಅವರು ಗ್ರಾಮಗಳನ್ನು ದೋಚಿಕೊಳ್ಳುತ್ತಿದ್ದರು. ಆಗ ಎದುರಿಗೆ ಬಂದವರನ್ನು ಕೊಲ್ಲುತ್ತಿದ್ದರು. ಹರೆಯದ ಹೆಣ್ಣು ಮಕ್ಕಳನ್ನು ಎಳೆದೊಯ್ದು ಭೋಗಿಸುತ್ತಿದ್ದರು. ಈ ಸುದ್ದಿಗಳು ಆಗ ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾಗುತ್ತಿದ್ದವು. ನನ್ನ ತಂದೆಯವರು ವೃತ್ತಪತ್ರಿಕೆಗಳನ್ನು ತರಿಸುತ್ತಿದ್ದರು. ನನಗೂ ಓದಲು ಹೇಳುತ್ತಿದ್ದರು. ಅವರು ತೋರಿಸಿದ ಸುದ್ದಿಗಳನ್ನು ನಾನು ಓದುತ್ತಿದ್ದೆ. ಆವಾಗ ಬಂದಿದ್ದ ಒಂದು ಸುದ್ದಿ ಪ್ರಸಂಗವನ್ನು ನಾನು ಓದಿದ್ದೆ. ಅದನ್ನು ಇಲ್ಲಿ ಬರೆಯಬಯಸುತ್ತೇನೆ. ಆ ಕುಟುಂಬದ 6 ಮಕ್ಕಳಲ್ಲಿ ನಸೀಮಾ ಹಿರಿಯ ಮಗಳು. ಅವತ್ತು ಸಂಜೆ ಏ ಊಟಾಲೇರೇ ಎನ್ನುತ್ತಾ ಒಂದಿಷ್ಟು ಜನ ನುಗ್ಗಿ ಬಂದರು. ಅಡುಗೆ ಮನೆ ಪಾತ್ರೆಗಳನ್ನು, ಚೀಲಗಳನ್ನು ಎತ್ತಿಕೊಂಡು ಹೋದರು. ಹೆದರಿ ಮಕ್ಕಳು ಅಳಲು ಪ್ರಾರಂಭಿಸಿದಾಗ ಏಯ್ ಭಾಂಚೋದ್ ಎಂದು ಕೈಯಲ್ಲಿದ್ದ ಕತ್ತಿಯಿಂದ ಅವರನ್ನು ಕೊಂದರು. ನಸೀಮಾಳತ್ತ ಒಬ್ಬ ಬರುತ್ತಿರುವಾಗ ನಾಯಕ ಅವನನ್ನು ತಡೆದು ಮಾರ್ಮತ್ ಏ ಮೇರೆಕು ಚಾಹಿಯೆ ಎಂದು ನಸೀಮಾಳನ್ನು ಉಳಿಸಿದ್ದ. ತಾಯಿ ಹೊರಗೆ ಬಂದು ಅಯ್ಯಯ್ಯೋ ಛೋಡೋ ರೇ ಮೇರಿ ಬೇಟಿಕೋ ಅನ್ನುತ್ತಿರುವಾಗಲೇ ಅವಳ ರುಂಡವು ಹಾರಿತ್ತು. ಅಲ್ಲಿ ರಕ್ತದ ಮಡುವಿನಲ್ಲಿ ಅಮ್ಮ, ತಮ್ಮ, ತಂಗಿಯರ ಹೆಣಗಳು ಬಿದ್ದಿದ್ದವು. ನಸೀಮಾಳು ಚೀರುತ್ತಾ ಕೊಸರಾಡತೊಡಗಿದಾಗ ಅವಳನ್ನು ಎತ್ತಿಕೊಂಡು ವಾಹನದ ಕಡೆಗೆ ಬರುತ್ತಿರುವಾಗಲೇ ಬಾಬಾ ಹಾಗೂ 3 ತಮ್ಮಂದಿರನ್ನೂ ಕೊಚ್ಚಿ ಹಾಕಿದ ದೃಶ್ಯ ನೋಡಿ ಅವಳು ಹಾಗೆಯೇ ಮೂರ್ಛೆ ಹೋಗಿದ್ದಳು. ಕಣ್ಣು ಬಿಟ್ಟಾಗ ಹಾಸಿಗೆಯ ಮೇಲೆ ತಾನು ನಗ್ನವಾಗಿ ಮಲಗಿದ್ದರ ಅನುಭವವಾಗಿತ್ತು.
ಸುತ್ತಲೂ ನೋಡಿದಳು. ತನ್ನನ್ನು ಎತ್ತಿಕೊಂಡು ಬಂದಿದ್ದ ದುಷ್ಟ ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ. ಹೆದರಿದವಳಿಗೆ, ಏಯ್, ಈಗ ನೀನು ನನ್ನ ಬಂದಿ, ಇಲ್ಲಿ ನಾನು ಹೇಳಿದಂತೆ ಕೇಳಿಕೊಂಡು ಸುಮ್ಮನೆ ಬಿದ್ದುಕೊಂಡೆಯೋ ನಿನಗೆ ಉಳಿಗಾಲ, ಇಲ್ಲದೆ ಹೋದರೆ ನಿನ್ನ ಮನೆಯವರಿಗಾದ ಗತಿಯೇ ನಿನಗೂ ಬರುತ್ತದೆ ಎಂದು ಉರ್ದುವಿನಲ್ಲಿ ಅವಳ ಕಿವಿಯಲ್ಲಿ ಉಸುರಿದ್ದ. ಮನೆ ಮಂದಿ ಎಂದ ತಕ್ಷಣ ಅವಳಿಗೆ ಸಂಪೂರ್ಣ ಎಚ್ಚರವಾಗಿ ಮನೆಯಲ್ಲಿ ನಡೆದಿದ್ದ ದಾರುಣ ಹತ್ಯೆಗಳು ಅವಳ ಕಣ್ಣ ಮುಂದೆ ಬಂದಿತ್ತು. ಬಿರಿಯಾನಿ ಉಣ್ಣಲು ಸಜ್ಜಾಗಿದ್ದ ತನ್ನ ಕುಟುಂಬ ಕ್ಷಣಾರ್ಧದಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದು ಹೊರಳಾಡಿದ ದೃಶ್ಯ ಕಣ್ಣ ಮುಂದೆ ಬಂದು ಬೆಚ್ಚಿ ಬಿದ್ದಳು. ಹಾಗೆ ಕಣ್ಣೀರ ಕೋಡಿ ಹರಿಸುತ್ತಾ ಕಣ್ಣು ಮುಚ್ಚಿಕೊಂಡು ಮಲಗಿಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಯಾರೋ ತನ್ನನ್ನು ಅಲುಗಾಡಿಸುತ್ತಿರಲು ಒಬ್ಬ ಹುಡುಗನು ಚಹಾದ ಗ್ಲಾಸಿನೊಂದಿಗೆ ದೀದಿ ಉಠೋ ಚಾಯ್ ಪಿಯೋ ಎಂದು ಹೇಳುತ್ತಿದ್ದ. ಆ ಹುಡುಗನಲ್ಲಿ ಈ ದುಷ್ಟರ ಬಗೆಗೆ ಮಾಹಿತಿ ಪಡೆದುಕೊಂಡಳು. ಇವರು ಪಾಕಿಸ್ತಾನದವರಂತೆ, ಇವರು ಹೇಳಿದಂತೆ ಕೇಳದಿದ್ದರೆ ನಮ್ಮನ್ನು ಕೊಲ್ಲುತ್ತಾರೆ ದೀದಿ ಎಂದು ಹೇಳ್ದ. ನನ್ನ ಕುಟುಂಬವನ್ನು ಕೊಂದ ಸೇಡನ್ನು ತೀರಿಸಿಕೊಳ್ಳಬೇಕು ಎಂದುಕೊಂಡಳು. ಸರದಾರನೊಂದಿಗೆ ಸಹಕರಿಸಿ ಅವನ ವಿಶ್ವಾಸವನ್ನು ಗಳಿಸಿದಳು. ಒಂದು ದಿನ ಅವನು ಪಕ್ಕದ ಹೊಲದಲ್ಲಿ ಕುರಿ ಮೇಯಿಸುತ್ತಿದ್ದವನನ್ನು ಕೊಂದು 8 ಕುರಿಗಳನ್ನು ತಂದಿದ್ದಾರೆ. ಅವುಗಳನ್ನು ತಿನ್ನಲು 3 ಡೇರೆಗಳಲ್ಲಿಯ ಸೈನಿಕರೂ ಬರುತ್ತಾರೆ. ಇವತ್ತು 4 ಗ್ರಾಮಗಳನ್ನು ನಾಶ ಮಾಡುವುದಿದೆ, ಅದರ ಮುಖ್ಯಸ್ಥ ನಾನೇ ಎಂದಿದ್ದ. ಕೇಳಿ ಅವಳ ರಕ್ತ ಕುದಿಯತೊಡಗಿತ್ತು. ಏನು ಮಾಡಬೇಕೆಂದು ಯೋಚಿಸುತ್ತಿರುವಾಗಲೇ ಹಲ್ಲಿಯೊಂದು ಕಂಡಿತು. ಅದನ್ನು ನೋಡಿದ ಕೂಡಲೇ ಶಾಲೆಯಲ್ಲಿ ಹಲ್ಲಿ ಬಿದ್ದು ಆಹಾರ ಸೇವಿಸಿ ಮಕ್ಕಳು ಸತ್ತಿದ್ದಾರೆ ಎಂದು ಓದಿದ್ದು ನೆನಪಾಯಿತು. ಆಗ ಅವಳಿಗೊಂದು ಉಪಾಯ ಹೊಳೆಯಿತು. ರಿಯಾಜ್ನ ಬಳಿ ಹೋಗಿ ಹಲ್ಲಿಗಳನ್ನು ಹೊಡೆದು ತರಲು ಹೇಳಿದಳು. ಸಂಜೆಗೆ ಬೇರೆ ಡೇರೆಗಳಿಂದ ಸೈನಿಕರು ಬರತೊಡಗಿದರು. ರಿಯಾಜನೂ ಬಂದ. 4 ಹಲ್ಲಿ ಎಂದು ಬೆರಳು ತೋರಿಸಿದ. ನಸೀಮಾ ಖುಷಿಯಾದಳು. ರಿಯಾಜನಿಗೆ ಏನೂ ತಿನ್ನಬೇಡ, ಈ ಪತ್ರವನ್ನು ಭಾರತೀಯರಿಗೆ ಮುಟ್ಟಿಸು ಎಂದು ಹೇಳಿದಳು. ಒಳಗೆ ಹೋಗಿ ಅಡುಗೆಯ ಹರಿವಾಣಗಳ ಮುಚ್ಚಳ ತೆಗೆದು ಹಲ್ಲಿಗಳನ್ನು ಹಾಕಿದಳು. ಅವು ಆಹಾರದೊಂದಿಗೆ ಕುದ್ದು ಹೋದವು. ಎಲ್ಲರೂ ಊಟಕ್ಕೆ ಕುಳಿತಾಗ ತಾನು ಸಾಯುವೆನೆಂದು ಗೊತ್ತಿದ್ದರೂ ನನ್ನ ಕುಟುಂಬವೇ ಸರ್ವನಾಶವಾಗಿದೆ, ಅಲ್ಲದೆ ನನ್ನ ಶೀಲವೂ ಕೆಟ್ಟು ಹೋಗಿದೆ, ಈಗ ನಾನೂ ಸಾಯಲೇಬೇಕೆಂದು ಯೋಚಿಸಿ ಇವಳು ಹೊಟ್ಟೆ ತುಂಬ ತಿಂದಳು. ನಂತರ ನಡೆದದ್ದು ವೈರಿಗಳ ಮಾರಣ ಹೋಮ. ಜೊತೆಗೆ ನಸೀಮಾಳು ಯಾವ ಶಸ್ತ್ರಾಸ್ತ್ರಗಳಿಲ್ಲದೆ ಶತ್ರುಪಡೆಯ ಬಲಿ ತೆಗೆದುಕೊಂಡು ವೀರಮರಣವನ್ನು ಅಪ್ಪಿದ್ದಳು. ರಿಯಾಜನ ಪತ್ರ ನೋಡಿ ಸ್ಥಳಕ್ಕೆ ಆಗಮಿಸಿದ ಭಾರತದ ಸೈನಿಕರು ಶತ್ರುಪಡೆಯ ಸೈನಿಕರು ರಾಶಿ ರಾಶಿಯಾಗಿ ಸತ್ತು ಬಿದ್ದಿರುವುದನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದರು. ಆ ಹೆಣದ ರಾಶಿಯ ನಡುವೆ ನಸೀಮಾಳ ಶರೀರವು ನಿಶ್ಚಲವಾಗಿ ಬಿದ್ದಿತ್ತಾದರೂ ಅವಳ ತುಟಿಗಳ ಮೇಲೆ ವೈರಿಗಳನ್ನು ನಾಶ ಮಾಡಿದ ಸಂತೃಪ್ತಿ ಲಾಸ್ಯವಾಡುತ್ತಿತ್ತು.
ಅಂದು ರಾತ್ರಿ ಇವರಿಗೆ ಬಲಿಯಾಗುತ್ತಿದ್ದ 4 ಗ್ರಾಮಸ್ಥರ ಜೀವ ಉಳಿಸಿದ್ದಳು. ಬೆಳಗಾಗುವುದರಲ್ಲಿ ನಸೀಮಾ ಎಲ್ಲರ ಮನೆ ಮಾತಾಗಿದ್ದಳು. ಎಲೆ ಮರೆಯ ಕಾಯಿಯಂತೆ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ್ದ ನಸೀಮಾಳ ಬಗ್ಗೆ ಎಲ್ಲರೂ ಮರೆತು ಹೋಗಿರುವರು. 54 ವರ್ಷಗಳ ಹಿಂದೆ ನಡೆದ ಈ ಪ್ರಸಂಗ ನನ್ನ ಮನದಾಳದಲ್ಲಿ ಹುದುಗಿತ್ತು. ಧನ್ಯವಾದಗಳು.